ಮುಬಾರಕ್ ಪಾಷಾ ಇನ್ನು ನೆನಪು ಮಾತ್ರ. ಕಾರು ಅಪಘಾತದಲ್ಲಿ ಮೃತಪಟ್ಟಿರುವ ವಕೀಲ ಮುಬಾರಕ್ ಶ್ರೀನಿವಾಸಪುರ ತಾಲೂಕಿನ ಅವಘಾನಪಲ್ಲಿ ಬಳಿ ಘಟನೆ. ಚಿಂತಾಮಣಿ ಶ್ರೀನಿವಾಸಪುರ ತಾಲೂಕಿನ ಅವಘಾನಪಲ್ಲಿ ಸಮೀಪ ಆಕಸ್ಮಿಕವಾಗಿ ಕಾರು ಪಲ್ಟಿ ಹೊಡೆದ ಪರಿಣಾಮ ಒಬ್ಬ ವ್ಯಕ್ತಿ ಮೃತಪಟ್ಟಿರುವ ಘಟನೆ ಇಂದು ಮಧ್ಯಾಹ್ನ ನಡೆದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಟ್ಯಾಂಕ್ ಬಾಂಡ್ ರಸ್ತೆಯ ವಾಸಿಯಾದ ವಕೀಲ ಮುಬಾರಕ್ ಪಾಷಾ ಮೂವತ್ನಾಲ್ಕು ವರ್ಷದವರು ಕೆಲಸದ ನಿಮಿತ್ತ ಚಿಂತಾಮಣಿಯಿಂದ ಗೌನಪಲ್ಲಿ ಕಡೆ ಹೋಗುತ್ತಿದ್ದಾಗ ಆಕಸ್ಮಿಕವಾಗಿ ಕಾರು ಉರುಳಿ ಗಂಭೀರ ಗಾಯಗಳಾಗಿದ್ದು, ಕೂಡಲೇ ಸ್ಥಳೀಯರು ಅವರನ್ನು ಶ್ರೀನಿವಾಸಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ರು. ಅಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾನೆ ಎಂದು ಗೊತ್ತಾಗಿದೆ. ಘಟನೆ ಕುರಿತು ಗೌನಪಲ್ಲಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.